One Round YouTube ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನು ಪ್ರದೀಪ್ ಡಯಾಸ್. ಇಂದಿನ ವಿಷಯ, ಭಾರತನಾಟ್ಯದಲ್ಲಿ ಬುಕ್ ಆಫ್ ವರ್ಲ್ಡ್ ರೆಕಾರ್ಡ್ ಮಾಡಿ ಸಾಧನೆಗೈದ ಮಂಗಳೂರಿನ ಕುವರಿ ರೆಮೋನಾ ಎವೆಟ್ಟೊ ಪಿರೇರಾ ಇವರ ಬಗ್ಗೆ ಜಾಯ್ಲಿನ್ ಡಯಾಸ್ ಇವರಿಂದ ನಿರೂಪಣೆ ಕೇಳಿ. ಈ ಸಂಚಿಕೆ ಬಗ್ಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ನಮ್ಮ ಪ್ರತಿಯೊಂದು ವಿಡಿಯೋ ನಿಮಗೆ ಮೊದಲೇ ತಲುಪಬೇಕೆಂದಿದ್ದರೆ ಖಂಡಿತವಾಗಿ ಸಬ್ಸ್ಕ್ರೈಬ್ ಮಾಡಿ.
ರೆಮೋನಾ ಎವೆಟಾ ಪಿರೇರಾ ಮೂಲತಃ ಮಂಗಳೂರಿನವರು. ತಾಯಿ ಗ್ಲಾಡಿಸ್ ಪಿರೇರಾ ಹಾಗೂ ಆಕೆಯ ಅಣ್ಣ ರೊನಾಲ್ಡ್ ರ್ಯಾಕ್ಸನ್. ಮಂಗಳೂರು ಅಲೋಶಿಯಸ್ ಕಾಲೇಜಿನ ವಿದ್ಯಾರ್ಥಿನಿ ರೆಮೋನಾ ಎವೆಟ್ ಪಿರೇರಾ ಇವರು ಕಾಲೇಜಿನಲ್ಲಿ ತೃತೀಯ ಬಿ ಎ ವ್ಯಾಸಂಗ ಮಾಡುತ್ತಿದ್ದಾರೆ. ನಿರಂತರ ಏಳು ದಿನಗಳ ಕಾಲ ನೃತ್ಯದ ಮೂಲಕ Golden Book of World Record ಸಾಧನೆ ಮಾಡಿದ್ದಾರೆ. ಜುಲೈ ಇಪ್ಪತ್ತೊಂದರಿಂದ ಇಪ್ಪತ್ತೆಂಟರವರೆಗೆ ನೂರ ಎಪ್ಪತ್ತು ಗಂಟೆ ಭರತನಾಟ್ಯ ನೃತ್ಯ ಮಾಡಿದ್ದಾರೆ. ಈ ಹಿಂದೆ ಎರಡು ಸಾವಿರದ ಇಪ್ಪತ್ತ ಮೂರು ಸೃಷ್ಟಿ ಸುಧೀರ್ ಅವರು ಮಾಡಿರುವ ನೂರ ಇಪ್ಪತ್ತೇಳು ಗಂಟೆಗಳ ಕಾಲದ ಭರತನಾಟ್ಯ ರೆಕಾರ್ಡನ್ನು ಮುರಿದು ತನ್ನದೇ ಹೊಸ ದಾಖಲೆ ಮಾಡಲು ಶ್ರಮಪಟ್ಟು ಯಶಸ್ವಿಯಾಗಿದ್ದಾರೆ. ಮೂರು ಗಂಟೆಗೊಮ್ಮೆ ಹದಿನೈದು ನಿಮಿಷಗಳಷ್ಟು ಮಾತ್ರ ವಿಶ್ರಾಂತಿ ಪಡೆದು ಉಳಿದ ಸಮಯದಲ್ಲಿ ಬಿಡುವಿಲ್ಲದೆ ಹಗಲು ಇರುಳು ಎನ್ನದೆ ತನ್ನ ಸಾಧನೆ ಮೆರೆದು ವಿಜಯಿಯಾಗಿದ್ದಾರೆ. ಗಂಟೆಗಟ್ಟಲೆ ನಿದ್ದೆ ಇಲ್ಲದೆ ಸಾಧನೆಯತ್ತ ಹೆಜ್ಜೆ ಹಾಕುತ್ತಿರುವ ರೆಮೋನಾ ಒಂದೆಡೆಯಾದರೆ, ಆಕೆಯ ತಾಯಿ ಮಗಳಿಗೆ ಸಾಥ್ ನೀಡುವ ಕೆಲಸದಲ್ಲಿ ನಿರತರಾಗಿದ್ದಾರೆ. ತಾಯಿಯಂತೆಯೇ ಆಕೆಯ ಅಣ್ಣ ಸಹ ಆಕೆಯ ಸಾಧನೆಗೆ ಜೊತೆಯಾಗಿ ನಿಂತಿದ್ದಾರೆ. ಡಾಕ್ಟರ್ ಶ್ರೀ ವಿದ್ಯಾ ಮುರಳೀಧರ್ ಮಾರ್ಗದರ್ಶನದಲ್ಲಿ ಕಳೆದ ಹದಿನೇಳು ವರ್ಷಗಳಿಂದ ಅನೇಕ ಸಾಧನೆಯನ್ನು ಮಾಡುತ್ತಾ ಅನೇಕ ಟಿವಿ ಶೋಗಳಲ್ಲಿ ಮಿಂಚುತ್ತಿದ್ದಾರೆ ಈ ರೆಮೋನಾ ಅವರು. ರೆಮೋನಾ ಭರತನಾಟ್ಯ ಮಾತ್ರವಲ್ಲದೆ classical, semi classical, folk, hip hop, Latin, acrobatics, Bollywood, ballroom ಮುಂತಾದ ಪ್ರಕಾರದ ನೃತ್ಯ ಮಾಡುತ್ತಾರೆ. ಮುರಿದ ಗ್ಲಾಸ್ ಮತ್ತು ಸೂಜಿಯ ಮೇಲೆ ನೃತ್ಯ, ತಟ್ಟೆ ಮೇಲೆ ನಿಂತು ಮಡಕೆ ಮೇಲೆ ನೃತ್ಯ ಮಾಡುತ್ತಾರೆ. ಈಕೆಯ ಸಾಧನೆಗಳು ರಾಜ್ಯ ಮಟ್ಟದಲ್ಲೂ ಅಲ್ಲದೆ ರಾಷ್ಟ್ರ ಮಟ್ಟದಲ್ಲೂ ಸದ್ದು ಮಾಡುತ್ತಿದೆ. ರೆಮೋನಾ ಅವರ ಸಾಧನೆ ಅಭಿನಂದನೆಗೆ ಅರ್ಹವಾದದ್ದು. ಹೊಸದಾದ ಸಾಧನೆ ಮಾಡಬೇಕೆನ್ನುವ ಹಂಬಲ ಆಕೆಯಲ್ಲಿದೆ. ನೂರ ಎಪ್ಪತ್ತು ಗಂಟೆ ನಿರಂತರ ನೃತ್ಯ ಮಾಡುವುದೆಂದರೆ ಸುಲಭದ ಮಾತಲ್ಲ. ಅಂತಹ ಕಷ್ಟದ ಕೆಲಸಕ್ಕೆ ಮುಂದಾಗಿರುವುದು. ಭರತನಾಟ್ಯ ಮಾಡುವಾಗ ಆಯಾಸವಾದರೂ ಅದನ್ನು ತೋರಿಸದೆ ನಗು ನಗುತ್ತಾ ನೃತ್ಯ ಮಾಡುವುದು ನಿಜಕ್ಕೂ ಗ್ರೇಟ್. ಇವರ ಸಾಧನೆ ಹೀಗೆ ಮುಂದುವರಿಯಲಿ ಎಂದು ಶುಭ ಹಾರೈಸುವ. ಮುಂದಿನ ವಿಡಿಯೋದಲ್ಲಿ ಸಿಗುವ. ಧನ್ಯವಾದಗಳು.